ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕೊಪ್ಪಳ ರಸ್ತೆ ಗದಗ-ವಾಡಿ ರೈಲ್ವೆ ಹಳಿ ಮೇಲೆ ನಿತ್ಯ ಅಪಘಾತ, ಜನ ಆಕ್ರೋಶ. ಪ್ರಗತಿ ಹಂತದಲ್ಲಿರುವ ಕುಷ್ಟಗಿ ನಗರದ ಹೊರವಲಯದ ಕೊಪ್ಪಳ ಜಿಲ್ಲಾ ಕೇಂದ್ರಕ್ಕೆ ತೆರಳುವ ಮುಖ್ಯ ರಸ್ತೆ ಮೇಲೆ ಹಾದು ಹೋಗಿರುವ ಗದಗವಾಡಿ ರೈಲ್ವೆ ಹಳಿ ಮೇಲೆ ಜಲ್ಲಿಕಲ್ಲುಗಳು ಹರಡಿಕೊಂಡ ಪರಿಣಾಮ ಪ್ರತಿನಿತ್ಯ ಅಪಘಾತಗಳು ಸಂಭವಿಸುತ್ತಿದ್ದು, ಆಸ್ಪತ್ರೆಗೆ ದಾಖಲಾಗುತ್ತಿರುವ ಸಾರ್ವಜನಿಕರು ರಸ್ತೆ ಸುರಕ್ಷತೆ ಕಾಯದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ರಸ್ತೆಯಲ್ಲಿ ಸಾರಿಗೆ ಬಸ್ ಹಾಗೂ ಭಾರೀ ವಾಹನಗಳು ಸೇರಿದಂತೆ ಗೂಡ್ಸ್, ಕ್ರಷರ್, ಟೆಂಪೋ, ಟಮ್ಟಮ್, ದ್ವಿಚಕ್ರ ವಾಹನಗಳು ಮತ್ತು ಕೃಷಿ ಚಟುವಟಿಕೆಗಳಿಗೆ ತೆರಳುವ ಎತ್ತಿನ ಬಂಡಿಗಳು ಪ್ರತಿನಿತ್ಯ ಸಂಚರಿಸುತ್ತವೆ. ಗದಗವಾಡಿ ರೈಲ್ವೆ ಹಳಿ ಕಾಮಗಾರಿ ಮಂದಗತಿಯಲ್ಲಿ ಸಾಗಿರುವುದರಿಂದ ಹಳಿ ಮೇಲಿನ ಜಲ್ಲಿಕಲ್ಲುಗಳು ರಸ್ತೆಗೆ ಹರಡಿಕೊಂಡಿವೆ. ಇದರಿಂದ ಪ್ರತಿನಿತ್ಯ ಸಂಚರಿಸುವ ದ್ವಿಚಕ್ರ ವಾಹನ ಸವಾರರು ಚಕ್ರಕ್ಕೆ ಸಿಲುಕುವ ಜಲ್ಲಿಕಲ್ಲುಗಳಿಂದ ಆಯತಪ್ಪಿ ಬಿದ್ದು ರಕ್ತಗಾಯ ಮಾಡಿಕೊಳ್ಳುತ್ತಿದ್ದಾರೆ. ಶನಿವಾರ ಸಂಜೆ ಐದು ಗಂಟೆ ಸುಮಾರಿಗೆ ತಾಲೂಕಿನ ನೆರೆಬೆಂಚಿ ಗ್ರಾಮದ ಚಂದಪ್ಪ ಹನುಮಪ್ಪ ಗುರಿಕಾರ ಎಂಬುವರು ಬೈಕ್ ಸವಾರಿ ಮಾಡಿಕೊಂಡು ಬರುತ್ತಿದ್ದ ಸಂದರ್ಭದಲ್ಲಿ ಜಲ್ಲಿಕಲ್ಲುಗಳು ಚಕ್ರಕ್ಕೆ ಸಿಲುಕಿ ಬೈಕ್ ಸ್ಕಿಡ್ ಆಗಿ ಬಿದ್ದ ಪರಿಣಾಮ ಜಲ್ಲಿಕಲ್ಲುಗಳು ತಲೆಗೆ ಬಲವಾಗಿ ತಾಗಿ ರಕ್ತಗಾಯವಾಗಿದೆ. ಗಾಯಗೊಂಡ ವ್ಯಕ್ತಿಯನ್ನು ವಾಹನ ಸವಾರರು ಸ್ಥಳೀಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದರು. ಪ್ರಾಣಾಪಾಯದಿಂದ ಪಾರಾಗಿರುವ ಗಾಯಾಳು ಚಂದಪ್ಪ ಗುರಿಕಾರ್ ಕೊಪ್ಪಳ ರಸ್ತೆ ಮೇಲೆ ಹಾದು ಹೋಗಿರುವ ರೈಲ್ವೆ ಹಳಿ ಮೇಲೆ ಜಲ್ಲಿಕಲ್ಲುಗಳು ಹರಡಿಕೊಂಡಿದ್ದರೂ ಗುತ್ತಿಗೆದಾರರಾಯಿತು ಅಥವಾ ರೈಲ್ವೆ ಅಧಿಕಾರಿಗಳಾಯಿತು ಕಾಮಗಾರಿ ಪೂರ್ಣಗೊಳಿಸದೆ ಅರೆಬರೆ ಮಾಡಿದ್ದಾರೆ. ಹೀಗಾಗಿ ಜಲ್ಲಿಕಲ್ಲುಗಳು ಹಳಿ ಮೇಲೆ ಹರಡಿಕೊಂಡು ಅಪಘಾತ ಸಂಭವಿಸಲು ಕಾರಣವಾಗಿದೆ. ಕೊಪ್ಪಳ ರಸ್ತೆಗೆ ಹೊಂದಿಕೊಂಡು ಹತ್ತಾರು ಹಳ್ಳಿಗಳಿವೆ. ನಿತ್ಯ ಹಗಲು ರಾತ್ರಿ ಕೆಲಸ ಕಾರ್ಯಗಳಿಗಾಗಿ ಸಾರ್ವಜನಿಕರು ಕುಷ್ಟಗಿ ಪಟ್ಟಣಕ್ಕೆ ಇದೇ ಮಾರ್ಗವಾಗಿ ಬಂದು ಹೋಗುತ್ತೇವೆ. ಜೀವಕ್ಕೆ ಹಾನಿಯಾದರೆ ಯಾರು ಹೊಣೆ ಎಂದು ಪ್ರಶ್ನಿಸಿದರು. ಗಾಯಾಳನ್ನು ಚಿಕಿತ್ಸೆಗೆ ದಾಖಲಿಸಿದ ಸಾರ್ವಜನಿಕರು ರೈಲ್ವೆ ಇಲಾಖೆ ಅಧಿಕಾರಿಗಳು ಕೂಡಲೇ ರೈಲ್ವೆ ಹಳಿ ಮೇಲೆ ಹರಡಿಕೊಂಡಿರುವ ಜಲ್ಲಿಕಲ್ಲುಗಳನ್ನು ತೆರವುಗೊಳಿಸಿ ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು. ಇಲ್ಲದಿದ್ದರೆ ರಸ್ತೆ ತಡೆದು ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಮಸ್ಕಾರ ಅಣ್ಣ, ಹೇಗಾಯ್ತು ರೀ ಇದು ನಿಮ್ಗೆ?
ಏನಿಲ್ಲ, ನಾವು ಬರ್ತಾ ಇದ್ವಿ, ಟ್ರಕ್ ಮೇಲೆ ಅಳಿವಿ ಐತಲ್ಲ, ಅದ್ರ ಮೇಲೆ ಕಡಿ ಬಿದ್ದಿದ್ವು. ನಾವು ಟ್ರಕ್ ಹಿಂಗೆ ಹೋಗ್ಬೇಕಾದ್ರೆ ಸ್ಕಿಡ್ಡಾಗಿ ಬಿದ್ದಿವಿ ನಾವು ಅಷ್ಟೇ, ಮತ್ತೇನಿಲ್ಲ.
ಹ್ಞೂ ಹ್ಞೂ ಅಲ್ಲ, ಈಗ ದಿನ ಒಂದು ಆಗ್ತಾಯಿದ್ದಾವ ಹೇಗೆ ನಿಮ್ದು ಅಷ್ಟೇ?
ಅದು ಇನ್ನೇ ಕಡಿಮೆ ಇದೆ, ಟ್ರಕ್ ಮೇಲೆ ಕಡಿ ಇರ್ತಾವ.
ಹ್ಞೂ.
ಅದೇನು ತೆಗಿತಾ ಇಲ್ಲ, ಅದು ವರ್ಕನ್ನು ಕಾಮಗಾರಿ ನಡೀತಾ ಇಲ್ಲ, ಅದು ಸುಮ್ಮನೆ ಬೇಕಾಬಿಟ್ಟಿ ಕಾಮಗಾರಿ ಅದು.
ನಾವು ಯಲಬುರ್ಗ ಹೋಗಿದ್ವಿ, ಕೆಲಸ ಇತ್ತು ಕಾಮಗಾರಿ. ನಾವು ಮುಗಿಸ್ಕೊಂಡು ಬರ್ತಾ ಇದ್ವಿ ಕುಷ್ಟಗಿ. ಬಾಪುಗೌಡ ಪೆಟ್ರೋಲ್ ಬಂಕ್ ಮುಂದ್ಗಡೆನೆ ನಾವು ಬಂದ್ವಿ. ಒಂದು ನಾಯಿ ಹಿಂಗೆ ಹೋಗಿ ಅದು ಇದು ಟ್ರಕ್ ಮೇಲೆ ಕಡಿ ಬಿದ್ದಿದ್ವಲ್ಲ, ಆ ಕಡಿ ಹಿಂಗೆ ಹತ್ತಿ ಸ್ಕಿಡ್ಡಾಗಿ ಬಿದ್ವಿ ಅಷ್ಟೇ.
ಅವ್ರು ಸ್ವಚ್ಛ ಮಾಡಂದ್ರೆ ಯಾರ ಮೇಲೆ ಕೇಸ್ ಮಾಡಂತ ಹೇಳ್ತಾರಂತ ಹೇಳು. ಯಾರ ಮೇಲೆ ಮಾಡ್ರಿ, ನಾವು ಜವಾಬ್ದಾರಿ ಅಲ್ಲ ಅಂತ ಹೇಳ.
ಹ್ಞೂ, ಕೈ ಕಾಲು ಅಷ್ಟೇ ಗಾಯ ಆಗಿದೆಯಾ ಅಥವಾ ಸೊ.
ಹಿಂಗೆ ತಲೆಗೆ ಇದಾಗಿದೆ, ಹೊಡೆತ ಬಿದ್ದಿದೆ. ಅದೇನು ಖರ್ಚು ವೆಚ್ಚ ಕೊಡ್ಬೇಕು ಅವರು ರೈಲ್ವೆ ಟ್ರ್ಯಾಕ್ನವರು.
ಖರ್ಚು ಹಚ್ಚ ಅದನ್ನ ಹೇಳಿ, ಇಷ್ಟ ಹೇಳು. ಖರ್ಚು ವೆಚ್ಚ.